ಭೇದಗಳು ನಿಮಗಿರದಿರೆ ನಮ್ಮೊಳಗೆ ವಾದ ಬೇಡೆನ್ನುತಿಹರೇ. ಹೋದ ನುಡಿ ಹಿರಿದಾದುದು ನಮ್ಮ ಸೇನಾಧಿಪತ್ಯವ ತಾಳುವುದು.
ಭೇದಗಳು ನಿಮಗಿಲ್ಲ, ನಿಮ್ಮ ಹಿರಿಯರಿಂದ ನಿಮಗೆ ಕೊಡಲ್ಪಟ್ಟಿರುವಂತಹ ಅಧಿಕಾರ ಏನುಂಟೋ ಅದನ್ನು ಕಸಿಯುವುದಕ್ಕೆ ನಾನು ಅಲ್ಲ.
ಹ ಹ
ಮಹಾಸಂಗ್ರಾಮವೊಂದು ನಿರ್ಧರಿತವಾಗಿದೆ.
ಹ
ಮೂಲಪೀಠಕ್ಕೆ ವಿರೋಧವಾಗಿ ಪಾಂಡವರು ಮುಖ ಮಾಡಿದ್ದಾರೆ.
ಹ
ಆದದ್ದರಿಂದ ನಿಮ್ಮಲ್ಲಿ ಹೇಳುವುದು, ನಿಮ್ಮ ಅಧಿಕಾರ ಸೂತ್ರವನ್ನು ನೀವು ಇನ್ನೊಮ್ಮೆ ಹಿಡ್ಕೊಳ್ಬೇಕು.
ಹ ಹ
ಭೇದಗಳು ನಿಮಗಿಲ್ಲ ಅಂತಾದರೆ, ಮೊಮ್ಮಕ್ಕಳಾದಂತಹ ನಮ್ಮಲ್ಲಿ ವ್ಯಾಮೋಹ ಉಂಟು ಅಂತಾದರೆ, ನೀವು ಸೇನಾಧಿಪತ್ಯವ ಕೈಗೊಳ್ಳುವುದು.
ಹ ಹ ಹ್ಮ್
ಹನ್ನೊಂದು ಅಕ್ಷೋಹಿಣಿಯಲ್ಲಿ ಮಹಾಸೇನಾನಿಯಾಗಿ, ನನ್ನ ಸಂಗ್ರಾಮ ಮುಖಕ್ಕೆ ಮಹಾಚೇತೋಹಾರಿಯಾಗಿ ನೀವು ಸೇನಾಧಿಪತ್ಯ ಕೈಗೊಳ್ಳಬೇಕು ಅಂತ.
ಆ ಕೆಲಸ ನನಗೆ ಸಾಧ್ಯ ಇಲ್ಲ ಅಂತ ಹಿಂದುಳಿಯುವುದಲ್ಲ ಮಗು.
ತರಳ ಕೇಳೆನು ಕರುಣವೆಂತಾದುಡಾಗಿರಲಿಗೆ ಹಿರಿಯವನು ಭೀಷ್ಮ ಬಾಳಿದ್ದು ತುರವಗೈಸಿದ ನೆಂಬ ನಿಂದೆಗಳು ಬರುದಿಗುದು ಗುರುರಾಯ ತ್ಯಜಿಸೀಗ ಛಲವಾ.
ಕೌರವ, ನನ್ನ ಸಂಸಾರ, ನನ್ನ ಮೊಮ್ಮಕ್ಕಳು ಈ ರೀತಿಯ ಭಾವನೆಯಿಂದ ಬೆಳೆಸಿದೆ.
ಆ ಆ ಆ
ನೀವ್ಯಾರು ನನ್ನ ರಕ್ತ ಸಂಬಂಧಿಗಳೆಲ್ಲ ಮಕ್ಕಳೇ, ನನಗೆ ಹುಟ್ಟಿದ ಮಕ್ಕಳೆಲ್ಲ ಬಿಡು, ಅಥವಾ ವಿಚಿತ್ರ ವೀರ್ಯನೋ ಯಾರೇ ಆಗಲಿ, ಅವರೇನು ನನ್ನ ನೇರವಾದ ಸಂಬಂಧರಲ್ಲ.
ಹ್ಮ್ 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 ಆ
ಭೀಷ್ಮನ ರಕ್ತ, ಆ ಪವಿತ್ರವಾದಂತಹ ಚಂದ್ರವಂಶದ್ದು, ಅದು ಭೀಷ್ಮನೊಂದಿಗೆ ಮುಗಿದಿದೆ.
ಆ ಆ ಆ
ಮತ್ತೆ ನಿಮ್ಮನ್ನೆಲ್ಲ ಮಕ್ಕಳು ಮೊಮ್ಮಕ್ಕಳು ಅಂತ ಭಾವನಾತ್ಮಕವಾದಂತಹ ಸಂಬಂಧದಿಂದ ನಿಮ್ಮನ್ನು ಮಕ್ಕಳು ಅಂತ ಒಪ್ಪಿಕೊಂಡದ್ದು.
ಆ ಅ
ಆ ಭಾವನೆ ಎಷ್ಟು ಮನಸ್ಸಿನಲ್ಲಿ ಬೇರೂರಿದೆ ಅಂತೇಳಿ. ಆದರೆ ಭೇದ ಇಲ್ಲ ಮಾತ್ರ ಅಲ್ಲ, ಒಂದು ವೇಳೆ ಮಕ್ಕಳು ತಮ್ಮ ತಮ್ಮಲ್ಲಿ ಭೇದ ಕಲ್ಪಿಸಿಕೊಂಡರು ಅದನ್ನು ತಪ್ಪಿಸಬೇಕು ಈ ಮುದುಕ ಎಂಬ ಪ್ರಜ್ಞೆ ನನಗಿದೆ.
ಹ್ಮ್ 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 ಹ್ಮ್
ಒಂದು ವೇಳೆ ನೀನು ಹೇಳಿದಾಗೆ ಸೇನಾಧಿಪತ್ಯವನ್ನು ಮಾಡಿದೆ ಅಂತ ಇಟ್ಟುಕೋ,
ಆ ಏನಾದೀತು?
ಪಾಂಡವರ ವಿರುದ್ಧವಾಗಿ ನಾನು ಯುದ್ಧಕ್ಕೆ ಹೋಗಬೇಕು.
ಆ
ಇಂತಿಂಥ ಸಂದರ್ಭದಲ್ಲೆಲ್ಲವೂ ಪಾಂಡವರಿಗೆ ಅನ್ಯಾಯವಾಗದಂತೆ ನೋಡಿಕೊಂಡಂಥ ಭೀಷ್ಮ ಕೊನೆಯ ಕಾಲಕ್ಕಾಗುವ ತನ್ನ ಮೊಮ್ಮಕ್ಕಳ ತಲೆಯನ್ನೇ ಕಡಿಯುವುದಕ್ಕೆ ಕೈದುವನ್ನು ಹಿಡ್ಕೊಂಡು ಹೋದಲ್ಲ ಎಂಬುದಾಗಿ ಆ ಒಂದು ಕೆಟ್ಟ ಅಪವಾದ ನನಗೆ ಬಂದರೆ ಈ ಭೀಷ್ಮ ಬದುಕಿತಾನೆ ಏನು ಪ್ರಯೋಜನ?
ಅ ಆ ಆ ಆ ನಿಮಗೆ ಅಪವಾದ ಬರ್ತದೆ. ನಾನೇನ್ ಮಾಡ್ತೇನೆ ಗೊತ್ತುಂಟ?
ಏನು?
ಬಿಡದೆ
ಬಿಡದೆ ಕಾಡ ಕಾಡ ಬಿಡದೆ ಕಾಡಿ ಕಳಸುವೆ ವರ್ಣವಿರಲು ಪೊಡವಿ ಕೊಂಬರು ಪಾಡುಸುದನು. ಕಡು ಮಮತೆ ಇರಲವರ ಸೇರಿಕೊಂಬುದು ಈಗ ತುಡುಕಿ ಸಮರವ ಗೈಯದಿರಲು.
ಬಿಡದ ಕಾಡ ಖಾಡಿಯಾದಂತಹ ಹೋರಾಟವನ್ನು ನಡೆಸಿ ನನಗೆ ಸಂಬಂಧಪಟ್ಟಿರುವಂತಹ ಭೂಮಿಗೆ ನಾನೇ ಎನ್ನುವುದನ್ನು ತೀರ್ಮಾನಿಸುವಲ್ಲಿ ಹೆಣಗಾಟದಲ್ಲಿ ಹೆಣವಾದರೂ ತೊಂದರೆ ಇಲ್ಲ.
ಶಿವನೇ, ಹಾ ಹಾ ಹಾ
ನಿಮಗೆ ಅನುಕಂಪ, ಸಹಾನುಭೂತಿ, ಧರ್ಮಬುದ್ಧಿ, ಪಾಂಡವರು ಒಳ್ಳೆಯವರು, ಹೋಗಿ ನೀವು ಆ ಜಾಗವನ್ನು ಬಿಟ್ಟುಕೊಡಿ.
ಹ್ಮ್
ಆ ಜಾಗಕ್ಕೆ ಜನ ನಾನು ಬೇರೆ ಮಾಡ್ತೇನೆ, ಆ ಬೇರೆ ಮಾಡ್ತೇನೆ ನಾನು, ನೀವು ಅವರೊಟ್ಟಿಗೆ ಹೋಗಿ.
ಮತ್ತೆ ನಾನೇನು ಮಾಡಬೇಕು? ಏಯ್,
ಅರಿಯ ಗೌರವೆನ್ನು ತಪ್ಪುವ ಪರಿಗಿದೆತ್ತಿದ ಧನುವ ನಿಳುಹಲು ಶಿರವರಿವೆ ಭೂಪರನು ದಶ ಸಾಸಿರವನು ದಿನದೀ. ಹರಿಗರು ಬ್ರಹ್ಮಾದಿ ವಂದ್ಯನು ನಿರತವಿಲ್ನಯ ಶಪಥ ಕೇಳಿಕೋ. ಪುರದಿ ಜಯ ಪೊಂದುವುದು ನಿನ್ನಯ ಪುಣ್ಯ ಫಲವೆನುತ.
ನೀನು ನನ್ನ ಬಗ್ಗೆ ಏನೂ ತಿಳ್ಕೊಳ್ಳಿಲ್ಲ, ಏನೂ ತಿಳ್ಕೊಳ್ಳಿಲ್ಲ.
ಆ
ಅರಿಯೇ ಮಾತ್ರ ಅಲ್ಲ, ಅರಿತುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋದಿಲ್ಲ.
ಆ
ನಾನು ಭಾವನಾತ್ಮಕವಾದಂತಹ ಸಂಬಂಧದಲ್ಲಿ ಪಾಂಡವರನ್ನು ನನ್ನವರು ಎಂಬುದಾಗಿ ಒಪ್ಪಿಕೊಂಡಿದ್ದೇನೆ ಎಂಬ ಪ್ರಾಮಾಣಿಕ ಸತ್ಯವನ್ನು ಹೇಳಿದರೆ ನಾನು ಪಕ್ಷಪಾತಿ ಎಂಬ ಹಾಗೆ ಮಾತಾಡ್ತಾ ಇದ್ದೆ.
ಆ ಆ
ನಿನ್ನ ಪಕ್ಷದಲ್ಲಿದ್ದುಕೊಂಡು ಪಾಂಡವರ ವಿರುದ್ಧವಾಗಿ ಹೋರಾಡುವುದು ಎಷ್ಟು ಅಪರಾಧವು, ಪಾಂಡವರ ಪಕ್ಷದಲ್ಲಿದ್ದು ನಿನ್ನ ವಿರುದ್ಧ ಹೋರಾಡುವುದು ಕೂಡ ಅಷ್ಟೇ ಅಪರಾಧ ಎಂಬುದನ್ನು ನಾನು ತಿಳ್ಕೊಂಡಿದ್ದೇನೆ ನಾನು ತಿಳ್ಕೊಂಡಿದ್ದೇನೆ.
ಆ ಆ ಆ ಆ ಆ
ಬಿಡು, ಸರಿ ಆಗ್ತದೋ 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 ಅಂತೇಳಿ ನೋಡಿದರೆ ಇಲ್ಲ, ನಿನ್ನನ್ನು ತಿದ್ದಲಿಕ್ಕೆ ಸಾಧ್ಯ ಇಲ್ಲ.
ಆ ಆ ಆ
ಒಂದೇ ರೀತಿ ಒಂದೇ ರೀತಿ ಸಮಾರಂಭದ ಊಟದಲ್ಲಿ ತುಪ್ಪ ಬಡಿಸಿಕೊಂಡು ಬರ್ತಾರೆ.
ಆ ಆ
ಹೋಳಿಗೆಗೆ ತುಪ್ಪ ಬಳಸ್ತಾರೆ ಹೊರತು ಹಪ್ಪಳಕ್ಕಲ್ಲ ಏನು.
ಆ
ಅಪ್ ಯಾವತ್ತು ಧರ್ಮರಾಯ ಧರ್ಮರಾಯನೇ, ನೀನು ನೀನೇ, ನಾನು ನಿನ್ನ ಪಕ್ಷದಲ್ಲೇ ಉಳ್ಕೊಂಡದ್ದು. ಧರ್ಮರಾಯನನ್ನು ಕಾಪಾಡುವುದಕ್ಕೆ ಕೃಷ್ಣ ಇದ್ದಾನೆ, ನಿನ್ನನ್ನು ಕಾಪಾಡುವುದಕ್ಕೆ ನಾನು ಬೇಕು ಅಂತ. ಕೃಷ್ಣನ ಮುಂದೆ ನಾನೇನೂ ಅಲ್ಲ, ಆದರೂ ತಪ್ಪುವಾಗ ತಿದ್ದಿಯೇನು ಅಂತ.
ಆ ಆ
ನೀನು ತಿದ್ದಿಕೊಳ್ಳೋದಿಲ್ಲ ಅಂತೇಳಿ ಆದರೆ
ಆ
ನಾನು ಸೇನಾಧಿಪತ್ಯವನ್ನು ವಹಿಸಿಕೊಳ್ತೇನೆ.
ಆ
ಏನು ಮಾಡ್ತೇನೆ?
ಆ
ಈ ಮುದಿಪ್ರಾಯದಲ್ಲೂ ಭೀಷ್ಮನಲ್ಲಿ ಎಷ್ಟು ಪರಾಕ್ರಮ ಇನ್ನೂ ಸಂಕ್ಷಿಪ್ತವಾಗಿದೆ, ಅದನ್ನು ಸಭೆಯಲ್ಲಿ ಹೇಳ್ತೇನೆ.
ಆ ಆ ಆ
ಕತ್ತಲು ಬೆಳಗಾಗುವುದಕ್ಕೆ ಹೊತ್ತಾಗುತ್ತಾ ಬಂತು.
ಆ.
ಬರುವೆನು ಭಾಸ್ಕರನು ದಯದಿ, ಹೋಗು, ನಾಳೆ ಸಭೆಗೆ ಬರ್ತೇನೆ.